ನಿಮ್ಮೋಣಿ ಸುತ್ತಿ ಸುತ್ತಿ ಕಂಡಲ್ಲಗಿನ್ನ ಹೊರಗ ಬಾ ಗೆಳತಿ, ಹೊರಗ ಬಾ, ಹೊರಗ ಬಾ, ಮಾರಿ ತೋರಿಸ ಬಾ.
ಲವ್ ಮಾಡುದು ಬಿಡಬೇಡ ಗೆಳತಿ, ನಿನ್ನ ಬಾಳ ಹಚ್ಕೊಂಡೇಣಿ. ನಾಲ್ಕು ವರ್ಷ ನಿನ್ನ ಲವ್ ಮಾಡಿ ಗೆಳತಿ ಚಡ್ಡಿನೂ ಹರ್ಕೊಂಡೇಣಿ. ನಿಮ್ಮನೆ ಮಂದೆಲ್ಲ ಬಂದ್ರು, ನನ್ನ ಕಾಲ್ ಮರ್ಲಿ ಬಡಬಡ್ದ ಹೋದ್ರು. ನಿರ್ಧಾರ ಮಾಡನಿ ಗಚ್ಚಿ ಗೆಳತಿ, ಬಡದಾನ ಪ್ಯಾಂಟ ಬಿಚ್ಚಿ. ನನ್ನ ಹೆಸರ ಕೊಟ್ಟಾರ ಪೊಲೀಸ್ ಸ್ಟೇಷನ್ಕ ತನಕ. ಅ- ನಾನು ಹೋಗಿ ಹೋಗಿ ಆ ಮಂಡ ಮದರಂಗಿ ಮನ್ಯಾಗ ಬಡಿಗೆ ಇದೇನ್ರಿ ಯಪ್ಪ. ಅದೇನು ಮನಿಯೋ ಏನು ಮಠನೋ ಏನು ಮಸೂತಿಯೋ ಒಂದು ತಿಳಿವಲ್ರಿ.
ಮಾತಿಲ್ಲ ಕತೆ ಇಲ್ಲ ಇನ್ನೇನಿದೆ, ಕೈ ಕಾಲು ನಿಲ್ಲಲ್ಲ ಏನಾಗಿದೆ, ನಿನ್ನಿಂದಲೇ ಹೊಸ ಕಾಯಿಲೆ ಶುರುವಾಗಿದೆ, ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ. ಸತ್ಯ is in love, Satya is in love, Satya is in love, Satya is in.
ಹುಡುಗಿ ನಿನ್ನ ಗ್ಯಾರೇಜ್ದಾಗ ಬಿಡಲೇನ ಗಾಡಿ ಒಳಗ, ಹುಡುಗಿ ನಿನ್ನ ಗ್ಯಾರೇಜ್
ಹುಡುಗಿ ನಿನ್ನ ಗ್ಯಾರೇಜ್ದಾಗ ಬಿಡಲೇನ ಗಾಡಿ ಒಳಗ, ಹುಡುಗಿ ನಿನ್ನ ಗ್ಯಾರೇಜ್ದಾಗ ಬಿಡಲೇನ ಗಾಡಿ ಒಳಗ, ಹೆಂಗೆಂಗೋ ಆಗ್ತೈತಿ ಮನದಾಗ. ಬರ್ತೀನಿ.
ಅಲ್ಲಪ್ಪ ತಂಡತ್ತೈತ್ ನಂಗ.
ಇಂಡ್ಯಾಗ ಬೇಕು ಮತ್ತ.
ಅಲ್ಲಪ್ಪ
ಹೋಗೋಣ ನಡಿ ಪಿಚ್ಚಲಿ ಕಂಟ್ಯಾಗ.
ಹೌದು, ಹುಡುಗಿ ನಿನ್ನ ಗ್ಯಾರೇಜ್ದಾಗ ಬಿಡಲೇನ ಗಾಡಿ ಒಳಗ, ಹುಡುಗಿ ನಿನ್ನ ಗ್ಯಾರೇಜ್ದಾಗ ಬಿಡಲೇನ ಗಾಡಿ ಒಳಗ, ಹೆಂಗೆಂಗೋ ಆಗ್ತೈತಿ ಮನದಾಗ.
ಆ
ಅನ್ನ ತಂದಿಟ್ಟು ಬರ್ತೇನ?
ಅಲ್ಲಪ್ಪ, I am full busy.
ಬೆಚ್ಚ.
ಏನು ನನ್ನ ಗ್ಯಾರೇಜ್ನ್ಯಾಗ ನಿನ್ನ ಗಾಡಿ ಬಿಡ್ತಿ ನೋಡ್, ಮತ್ ಒಮ್ಮೆ ಹೋತ ವಾಳ್ ಹೊರಗೆ ಬರೋದು ಕಠಿಣ ಐತಿ.
ಜಾಗ್ತಾನೆ ರಿವರ್ಸ್ ಗೇರ್ ಹಾಕಿ.
ಅವ್ವೊಬ್ಬ ಗಾಡಿ ಮುಲ್ಲ ನನ್ಗೆ ರಿಸ್ಕ್ ಇಲ್ಲ, ಅವ್ವೊಬ್ಬ ಗಾಡಿ ಮುಲ್ಲ ನನ್ಗೆ ರಿಸ್ಕ್ ಇಲ್ಲ, ಹೆಂಗ ಹೆಂಗಾರೋ ಆಗತೈತಿ ಮನದಾಗ. ಹೋಗೋಣ ನಡಿ ಸಾಲಿ ಸಂಧ್ಯಾಗ.
ಯಪ್ಪ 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 ರೇ, ಈಕಿ ನೋಡ್ತಾಳ ಒಪ್ಪ ರೇ. ಯಪ್ಪ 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 ರೇ, ಈಕಿ ನೋಡ್ತಾಳ ಒಪ್ಪ ರೇ.
ಈಕಿ ನೋಡ್ತಾಳುವ
ಹ್ಞೂ ಅಂದ್ರ ಹುಡುಗಿ ಹತ್ತತೇನ ಎರಿವಲ ಎರಡ ಕರೆ.
ಹಚ್ಚತನ ಎರಿವಲ ಎರಡಕರ್ರೆ. ಯಪ್ಪ ಯಪ್ಪ ಯಪ್ಪಾರಿ, ಈಕೆ ನೋಡ್ತಾಳ ಒಪ್ಪಾರಿ.
ಯಪ್ಪ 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 ರೇ, ಈಕಿ ನೋಡ್ತಾಳ ಒಪ್ಪಾರೇ. ಯಪ್ಪ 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 ರೇ, ನೋಡ್ತಾಳ ಒಪ್ಪಾರೇ.
ಯಪ್ಪ ಯಪ್ಪ ಯಪ್ಪಾರಿ, ಈಕೆ ನೋಡ್ತಾಳ ಒಪ್ಪಾರಿ. ಹೋ ಹುಡುಗಿ ಹಚ್ಚತನ ಎರಿವಲ ಎರಡಕರ್ರೆ.
ಹ್ಞೂ ಅಂದ್ರ ಹುಡುಗಿ ಹತ್ತತೇನ ಎರಿವಲ ಎರಡ ಕರೆ.
ಕಾಣದಂತೆ ಮಾಯವಾದನು ನನ್ನ ಲವರ್ ಕೈ ಕೊಟ್ಟು ಓಡಿ ಹೋಗ್ಯಾನು. ಕಾಣದಂತೆ ಮಾಯವಾದನು ನನ್ನ ಲವರ್ ಕೈ ಕೊಟ್ಟು ಓಡಿ ಹೋಗ್ಯಾನು. ಕೊಡುವುದನ್ನು ಕೊಟ್ಟು ಬಿಡುವುದನ್ನು ಬಿಟ್ಟು, ಕೊಡುವುದನ್ನು ಕೊಟ್ಟು ಬಿಡುವುದನ್ನು ಬಿಟ್ಟು ಕೈಯ ಕೊಟ್ಟು ಓಡಿ ಹೋಗ್ಯಾನು. ಕಾಣದಂತೆ ಶಿವ ಕಾಣದಂತೆ ಮಾಯವಾದನು, ಶಿವ ಕೈಲಾಸ ಸೇರಿಕೊಂಡನು.
ಏ ಹುಡುಗಿ ನಿನ್ನ ದೈವ ಸುಮಾರ, ಹಾಕಬೇಡ ಕಣ್ಣೀರ.
ಏ ಹುಡುಗಿ ನಿನ್ನ ದೈವ ಸುಮಾರ, ಹಾಕಬೇಡ ಕಣ್ಣೀರ.
ಏ ಹುಡುಗಿ
ಮೂರ ದಿನದ ಸಂತಿ ಚಿಂತೆ ಮಾಡಬೇಡ, ಸರಳಿಲ್ಲ ಸಂಸಾರ. ಏ ಹುಡುಗಿ ಸರಳಿಲ್ಲ ಸಂಸಾರ, ಏ ಹುಡುಗಿ ಸರಳಿಲ್ಲ ಸಂಸಾರ. ಏ ಹುಡುಗಿ ನಿನ್ನ ದೈವ ಸುಮಾರ, ಹಾಕಬೇಡ ಕಣ್ಣೀರ. ಏ ಹುಡುಗಿ ನಿನ್ನ ದೈವ ಸುಮಾರ, ಹಾಕಬೇಡ ಕಣ್ಣೀರ. ಮೂರ ದಿನದ ಸತಿ ಚಿಂತೆ ಮಾಡಬೇಡ, ಸರಳಿಲ್ಲ ಸಂಸಾರ. ಈ ಹುಡುಗಿ ಸರಳಿಲ್ಲ ಸಂಸಾರ, ಈ ಹುಡುಗಿ ಸರಳಿಲ್ಲ ಸಂಸಾರ.
ತೇರಿ ಮೇರಿ ತೇರಿ ಮೇರಿ ತೇರಿ ಮೇರಿ ಕಹಾನಿ, ನಮ್ಮನೆ ನಿಮ್ಮನೆ ಎದರ ಬದರ ನನ್ನ ಮ್ಯಾಲ ನಿನ್ನ ನೆದರ, ಎಲ್ಲದಿ ಹೆಂಗದಿ ನನ್ನ ಚಿನ್ನದ ಗೊಂಬೆ, ದೂರಾದಿ ನನ್ನ ನಂಬೆ.
ಪ್ಯಾರ್ಗೆ ಆಗ್ಬಿಟ್ಟತೆ ನಮ್ದಕ್ಕಿ, ಪ್ಯಾರ್ಗೆ ಆಗ್ಬಿಟ್ಟತೆ, ಪ್ಯಾರ್ಗೆ ಆಗ್ಬಿಟ್ಟತೆ ನಮ್ದಕ್ಕಿ, ಪ್ಯಾರ್ಗೆ ಆಗ್ಬಿಟ್ಟತೆ. ಕಾಣ ಪೀನ ಹೋಗ್ತಾ ಇಲ್ಲ ನಮ್ದಕ್ಕೆ.
ಓ
ನೀನ್ ಬರ್ತಾ ಇಲ್ಲ ನಮ್ದಕ್ಕೆ, ಜಿಂದಗಿನೇ ಹಾಳಾಗ್ಬಿಟ್ಟತೆ, ಯಾಕೆ ಆಗ್ಬಿಟ್ಟತೆ.
ಏಯ್ ಏಯ್
ಏ ನಂಬಿಕೆ ಜಾನ್ಗೆ ಹೋಗಿಬಿಟ್ಟತೆ, ಜಾನ್ಗೆ ಹೋಗಿಬಿಟ್ಟತೆ. ಏ ನಂಬಿಕೆ ಜಾನ್ಗೆ ಹೋಗಿಬಿಟ್ಟತೆ.
ಕರೆಂಟ್ ಹೋದ ಟೈಮಲ್ಲಿ ಮಾಮ ಇದ್ದ ಮಗಲಲ್ಲಿ, ಕರೆಂಟ್ ಹೋದ ಟೈಮಲ್ಲಿ ಗುಮ್ಮ ಇದ್ದ ಮಗಲಲ್ಲಿ, ಮನಸ್ಸಲ್ಲಿ ಒಂಚೂರಾಸೆ ಹುಟ್ಟು ಏನ್ ಮಾಡ್ಲಿ ಏನ್ ಮಾಡ್ಲಿ ಶಿವನೇ ಮಾಡ್ಲ್ಯ.
ಹೌದು.
ಏಯ್ ಗಡಿಬಿಡಿ ಮಾಡಿ ಬಾರನಿ ಓಡಿ ಆಡುನು ಚಿನ್ನಪಾನಿ. ಗಡಿ ಆಡನು ಬಾರ ಆಡನು ಚಿನಪಾನಿ, ಆಡನು ಚಿನಪಾನಿ, ಹುಡುಗಿ ಹತ್ತಲಿ ಕಣಪೀನಿ.
ಆಡನು ಚಿನ್ನ ಊರಾಗ ಹಚ್ಚುತ್ತ ನಾವು ಚಮನಿ. ಆಡನು ಚಿನ್ನ ಊರಾಗ ಹಚ್ಚುತ್ತ ನಾವು ಚಮನಿ.
ಮಾವ ಬರ್ತಾನ ನೋಡ ಹೈಸ್ಕೂಲ ಬಿಟ್ಟ, ಸಂಧ್ಯಾಗ ನಿಂತ ನನಗ ಮಾಡತನ ಟಾಟ. ಮಾವ ಬರ್ತಾನ ನೋಡ ಹೈಸ್ಕೂಲ ಬಿಟ್ಟ, ಸಂಧ್ಯಾಗ ನಿಂತ ನನಗ ಮಾಡತನ ಟಾಟ. ಏನ್ ಚಂದ ಐತಿ ನೋಟ, ಹೊಡ್ ಚಾಣ್ಯ ಕುದಲ ಕಟ್ಟ. ಚಂದ ಐತಿ ನೋಟ, ಹೊಡ್ ಚಾಣ್ಯ ಕುದಲ ಕಟ್ಟ. ಇವನ ಚಿಂತಾಗ ಹೋಗಬಲ್ದ ಮತ್ತಿನ. ಮಾವ ಹೈಸ್ಕೂಲ ಬಿಟ್ಟ, ಸಂಧ್ಯಾಗ ನಿಂತ ನನಗ ಮಾಡತನ ಟಾಟ. ಸಿಟ್ಟಿಗೆ ಅದು ಕಲ್ಲ ಹೋಗೈತ ನಿಂಗೆ ಅಜ್ಜ. ಯಾವ್ದ ತಿಳಿವಲ್ಲೋ ಸಿದ್ದು ಮಾಮ.
ಆ ನಿಮ್ಮ ಮನೆ ಬಗ್ಗೆನ ನನಗ ಹೆಂಗೈತೆ ಅನ್ನೋದ ತಿಳಿವಲ್ದ.
ಆ ಆ.
ಅಯ್ಯೋ ಯಪ್ಪ, ಒಂಕಲ್ ಮೋತಿ ಬರ್ಮಪ್ಪ, ಇವತ್ತರ ನಮ್ಮದು ಮೊಣಕಾಲ್ ಪೂಜೆ ಆಗುವಂಗ ಮಾಡಪ್ಪ.
ಮನ ಮೊಣಕಾಲ್ ಪೂಜೆ ಅಂದ್ರ ಏನು?
ಆದ ನಿನ್ನಂತ ಸಣ್ಣ ಹುಡುಗಿಯರಿಗೆ ಗೊತ್ತಾಗೋದಿಲ್ಲ.
ಏಯ್ ತಕೋ ಹಿಂದಕ್ಕ ಮಾತು, ನಾ ಸಣ್ಣಕ್ಕೆಲ್ಲ, ನಾ ದೊಡ್ಡಕ್ಕಾಗಿನಿ ಆರು ವರ್ಷ ಆತು.
ಆರು ವರ್ಷ ಆದ್ರೂ ಇನ್ನೂ ಆರಂಭ ಆಗಿಲ್ಲ ಹರ್ಯಾಕ
ಏಯ್ ಏನಂದಿ?
ಅನ್ನೋದಲ್ಲ ಮದರಂಗಿ. ಅನುಭವದ ವಯಸ್ಸ, ಅರಿತುಕೊಳ್ಳುವ ಮನಸ್ಸ, ಬಾಯಿ ಬಿಚ್ಚಿ ಹೇಳಿನಿ ಅಂದ್ರ ನೀ ಅಕ್ಕಿ ಬಾಳ ಸೀರಿಯಸ್.
ದೋಸ್ತ ಅಂತದಿಲ್ಲ ನನ್ನ ಮನಸ್ಸು, ನಿನ್ನ ವಿಚಾರ ನೀ ತಿಳಿಸ, ಮುಚ್ಚಿಟ್ರ ನಿನಗ ಆಕೈತಿ ತ್ರಾಸ. ಅದೇನ್ ಮಾಡ್ತೀಯೋ ನೀನ ವಿಚಾರಿಸು.
ಏನ್ ಮನಿ ರೀ ಮನಿ ನಿಮ್ದು, ಏನ್ ಗುದ್ದು ಎಂತ ತೆಗ್ಗು, ಅವನವನ್ ಮನೆಯ ಎಲ್ಲಾ ಲೂಸ್ ಫಿಟ್ಟಿಂಗ.
ಆ ಏನು ನೀನು ನನ್ನ ಮನೆಗೆ ಹೆಸರಿಡ್ತೀಯ? ಏನ್ ಅದು ತ್ಯಾಗು ದಿಬ್ಬು ಮತ್ತ ಲೂಸು ಬಿಟ್ಟಿಂಗ್ ಅನ್ನಕತ್ತಿಲ್ಲ ಅಂದ್ರ ಏನು?
ಅಲ್ಲ ಹುಚ್ಚಿ, ನಿಮ್ ಮನ್ಯಾಗ ತೆಗ್ಗ ಎಲ್ಲಿದಾವು ಗುದ್ದ ಎಲ್ಲಿದಾವು ಅನ್ನೋದು ನಿನಗ್ ಗೊತ್ತಿಲ್ಲನ? ನಿಮ್ ಮುಂದಿನ ಬಾಕಲ್ದಾಗಿದ್ದ ಹೊರಗಿಂದ ನೀರ್ ಬರ್ತೈತಿ, ಅದೇನು ವೇಸ್ಟ್ ಪೈಪು ಏನು ಮುದ್ದಮ ಹಚ್ಚಿದ್ದು ನನಗ ಒಂದು ತಿಳಿವಲ್ದ. ಅದ್ರಾಗ ಒಂದ್ ಹಿಂದೊಂದ್ ಗುದ್ದ ಐತಲ್ಲ, ಆ ಗುದ್ನ್ಯಾಗಿದ್ದ ಗೆಬಿರ್ರಿ ಗೆಬಿರ್ರಿ ಹೊರಗ ಹೋಗಿತೈತಿ.
ಹೌದಪ್ಪ,
ಅವನವನ ಅದ್ ಎದ್ರ ಗುದ್ದ? ಮತ್ತ ಕರೆಂಟ್ ಐತಿ, ಎರಡು ಬಟನ್, ಎರಡು ಕೈಯಾಗ ಒಂದೊಂದು ಹಿಡಿದು ಹೊಡೆದ್ರ ಕರೆಂಟ್ನು ಪಾಸ್ ಆಗೋಲ್ದ. ಇದಕ್ಕೆ ಹೆಂಗ ಅಂತೇನೆ
ಹೆಂಗಂದ್ರಿಲ್ಲ ಹಿಂಗ ನೋಡು ನನ್ನ ಮನೆ.
ಹಿಂಗ ಅಂದ್ರ ಅದ್ಯಾಂಗ?
ಅದ ಹೆಂಗ ಹೆಂಗ ಮಳೆಗಾಲದಾಗ ಮನಿ ಸೋರ್ತೈತಿ, ಇನ್ನು ಉಳಿದ ಕಾಲದಾಗ ಅವನವನ ಯಾವ್ದು ಹಾವು ಬರ್ತಾವು, ಯಾವ ಇಲಿ ಬರ್ತಾವ, ಹೆಗ್ಗಿ ಹೆಗ್ಗನ ಯಾವ ಬರ್ತಾವ ಒಂದು ಗೊತ್ತಿಲ್ಲ. ಒಂದ್ ಕೆಲ್ಸ ಮಾಡಿ ಬ್ಯಾಕ್ ಸಾಕು.
ಹಾ, ಬೆಕ್ಕ ಬೆಕ್ಕ ನಾ ಯಾಕೆ ಸಾಕ್ಬೇಕ?
ಇವ್ ಇವಾಗೇನ್ ಟ್ಯೂಬ್ಲೈಟ್ ಆನಾತನ ಬ್ಯಾಕ? ಈ ನಮ್ಮ ಮನಿ ಬಿರುದು ಗೋಡ್ಯಾಗ ಒಂದು ತೂತ್ ಐತಿಲಿ, ಆ ತೂತ್ನ್ಯಾಗ ಇಲಿ ಬರ್ತಾವ. ನಿನ್ನ ರೂಮ್ನ್ಯಾಗಿಂದ ತೂತೈತಿ, ಅದು ನನ್ನ ರೂಮ್ನ್ಯಾಗ ಬಂತಂದ್ರ ಇಲಿ ಅವನವನು ಏನ್ ಮಾಡ್ತ ಗೊತ್ತಿಲ್ಲ. ಯಾಕಂದ್ರ ನನಗ ಇಲಿ ಅಂದ್ರ ಭಾಳ ಹೆದರಿಕೆ ಬರ್ತೈತಪ್ಪ.
ಅಡಗೋಡನ್ ತೂತ ನಿಮ್ದ, ನಿಮ್ಮ ತೂತ ನೀವ ಪ್ಯಾಕ್ ಮಾಡ್ಕೋಬೇಕ.
ಈ ಏನ್ ಪ್ಯಾಕ್ ಮಾಡ್ಕೊಂಡ್ರು ಒಟ್ಟ ಬಿಡಂಗಿಲ್ಲ.
ಅಲ್ಲ
ಯಾವ್ದ್ರಾಗರ ಮೂಲ್ಯಾಗ ಹಾಸಿರ ಬಂದ ಬಿಡ್ತಾವ ಇಲಿ.
ಇಲಿ ಅಲ್ಲಲ್ಲ, ಇಲಿ ಇರುದನ ಗುದ್ನ್ಯಾಗ.
ಅದಕ್ಕ ಇಲ್ಲಿ ಕೇಳ, ನನಗಂತ್ರು ನನಗಂತ್ರು ನಾ ಮಾತಾಡ್ತಾನ ತಡಿ, ಅವಸರ ಮಾಡ್ಬೇಡ.
ಹಾ ಹೇಳ.
ನನಗಂತ್ರು ಇಲಿ ಸಂಬಂಧ ಸಾಕ್ ಸಾಕ ಹೋಗೈತ್ ನೋಡಪ್ಪ ಅಂತಾನೆ.
ಅಲ್ಲ, ಇಲಿ ಇರುದನ ಗುದ್ನ್ಯಾಗ ಅವ ಮತ್ತ ಈ ಗುದ್ದ ಕಂಡ್ರೆ ಬಿಡುದ ಇಲ್ಲ, ಒಳಗ ಹೊಕ್ಕ ಬಿಡ್ತಾವ.
ಅದಕ್ಕ ಮತ್ ನಾನು ಅದನ್ನೇ ಹೇಳಿದೆ, ನನಗೂ ಸಾಕ್ ಸಾಕ ಹೋಗೈತಿ ಅಂತ.
ಸಾಕಾದ್ರ ಒಂದ್ ಕೆಲಸ ಮಾಡ,
ಏನ್ ಮಾಡ್ಬೇಕು
ನಿಮ್ಮಪ್ಪಂತೂ ಮನ್ಯಾಗ ಇರುದಿಲ್ಲ, ಅದಕ್ಕ
ಅದಕ್ಕ ಮುಂದೆ ಏನಾತ್ ಹೇಳು
ಅದಕ್ಕ ನಿಮ್ಮ ಮನ್ಯಾಗ ಗಂಡಸರು ಯಾರು ಇರುದಿಲ್ಲಲ್ಲ, ಇವತ್ತು ರಾತ್ರಿ ನಿಮ್ಮ ಮನ್ಯಾಗ ಮುಕ್ಕೊಂತಾನೆ.
ಮತ್ತ. ಅಯ್ಯೋ ಅಯ್ಯೋ ಮುಂದಕ್ಕ ಹೋದಿವ
ಏಯ್ ಅಲ್ಲೇ ಐತದ,
ಎಲ್ಲ. ನೀ ಬರೇ ಮುಂದಕ್ಕೆ ಹೊಂಟಿ, ಬರೀ ನಡಬರ್ಕ್ ನಡಬರ್ಕ್ ಬಿಡ್ತಿ, ಮುಂದಕ್ಕೆ ಹೊಕ್ಕಿ ಹಂಗ.
ಅದ ಹಂಗ ಅದ.
ಏನೇನ ನನ್ ಜೊತೆ ಮಕ್ಕೋತಿಯ? ಉಯ್ ಬ್ಯಾಡಪ್ಪ, ಮದುವೆಗಿಂತ ಮುಂಚೆನ ಬ್ಯಾರೆದವನ್ ಜೊತೆ ಮಕ್ಕೊಂತ ಅಂತ ಜನ ಅಪಾರ್ಥ ಮಾಡ್ಕೋತಾರ. ಬ್ಯಾಡ ಬ್ಯಾಡ.
ಏಯ್ ಹುಚ್ಚಿ, ನೀವು ಅಂದ್ರ ಮಂದಿದೇನ್ ಬಿಡ, ಅವ್ರಿಗೇನ್ ಹೇಳಾಕ್ ಹೊಕ್ಕೇವ್ನೆ ನಾವ?
ನೋಡ, ನಮ್ಮಪ್ಪ ಇನ್ನೂ ನೋಡಿಲ್ಲ. ನಮ್ಮಪ್ಪಗೇನಾರ ಸುದ್ದಿ ಗೊತ್ತಾತಂದ್ರ ನಮ್ಮಿಬ್ರು ಉದ್ಯ ಕೊಲೆ ಮಾಡ್ತಾನವ.
ಅಯ್ಯೋ ಯಪ್ಪ, ನಿಮ್ಮ ಅಪ್ಪ ಗುದ್ದೆ ಕೊಲ್ತಾನ ನಮ್ಮನ
ಹಾ, ಗುದ್ದೆ ಕೊಲೆ ಮಾಡ್ತಾನ.
ಗುದ್ದೆ. ಹಾ ಹೇಳ.
ಹಿಂಗಾದ್ರೆ ಇವ ನನ್ ಬಿಡುದಿಲ್ಲ ಅಂತ ಕಾಣಿಸತಿ. ಹೆಂಗಾರ ಮಾಡಿ ಮಳ್ಳು ಮಾಡ್ಬೇಕ್ರಿ ಇವನ.
ಹಾ
ಅಂದಂಗ ನಾನ್ ನಿನ್ನ ಮದ್ವಿ ಮಾಡ್ಕೋಬೇಕನ?
ಹಾ
ನೀ ನನಗ್ ಮೋಸ ಮಾಡ್ಬಾರ್ದು ನೋಡ್ ಮತ್ತ.
ಸಾಧ್ಯನೇ ಇಲ್ಲ. ಅದು ನಿನ್ನಂತ ಸುಂದ್ರಿಗೆ ಮೋಸ ಮಾಡಿ ನಾ ಎಲ್ಲಿ ಹೋಲಿ?
ನೀನು ಇದಕ್ ಹೋಗ್ಬಿಡು ಥೈಲ್ಯಾಂಡಕ್ಕ, ಹುಡುಗಿ ಚಿಗಲಿಗಿಲಿ.
ಹದಿನಾರದ ಹುಡುಗಿ ಬಂದಾಳ ಹದಕ,
ಇದ್ರಾಗ ಮುದುಕಾದಿಲ್ಲ ಶಶಿ ಅಣ್ಣ. ಹದಿನಾರ
ಇಪ್ಪತ್ಮೂರ ಹುಡುಗಿ ಬಂದಾಳ ಹದಕ, ಕೊಡ್ತೀನಿ ಅಂತಾಳ ಪ್ರೀತಿಯ ಪದಕ. ಮೊದಲ ಚವರಿ ಮನಕ್ಕೆ ಬಂದರ ಭಾವನಿ ಕಣಕ್ಕೆ.
ಒಮ್ಮೆ ಕಣಕ್ಕ.
ಹದಿನಾರದ ಹುಡುಗಿ ಬಂದಾಳ ಹದಕ,
ಆ
ಇಪ್ಪತ್ಮೂರರ ಹುಡುಗಿ ಬಂದಾಳ ಹದಕ, ಕೊಡ್ತೀನಿ ಅಂತಾಳ ಪ್ರೀತಿಯ ಪದಕ. ಮೊದಲ ಆ, ಮೊದಲ ಆ, ಮೊದಲ ಚವರಿ ಮನಕ ಬಂದರ ಬಾವೊಮ್ಮೆ ಕನಕ. ಮೊದಲ ಚವರಿ ಮನಕ ಬಂದರ ಬಾವೊಮ್ಮೆ ಕನಕ. ಹೌದು ಬರ್ಲಿ. ಹುಡುಗಿ ಹಿಡಿಬೇಕ ನಿನ್ನ ಹುಳುಕ, ಬಂದು ನಿಂತಿದ್ದೀನಿ ಕನಕ. ಕುಣುದ ಕುಣಿತಿ ಟುಣ ಟುಣಕ, ಹುಡುಗಿ ಬಂದಿದ್ದೀನಿ ಹದಕ. ಕೂದಲ ಬಿಟ್ಟಿದ್ದಿ ಮೊಣಕಾಲ ತನಕ, ಕೂದಲ ಬಿಟ್ಟಿದ್ದಿ ಮೊಣಕಾಲ ತನಕ, ಕಣ್ಣ ಹೊಡೆದ ಕಾಡತಿ ಯಾಕ? ಮೊದಲ ಆ, ಮೊದಲ ಆ, ಮೊದಲ ಚವರಿ ಮನಕ ಬಂದರ ಬಾವೊಮ್ಮೆ ಕನಕ. ಮೊದಲ ಚವರಿ ಮನಕ ಬಂದರ ಬಾವೊಮ್ಮೆ ಕನಕ. ಮೊದಲ ಚವರಿ ಮನಕ ಬಂದರ ಬಾವೊಮ್ಮೆ ಕನಕ. ಮೊದಲ ಚವರಿ ಮನಕ ಬಂದರ ಬಾವೊಮ್ಮೆ ಕನಕ.
ಹೊಕ್ಕಕ್ಕ ಹೊಕ್ಕ ಹೊಕ್ಕಕ್ಕ ಹೊಕ್ಕಕ್ಕ
ಹಾ, ಹಾಕಾಕ ಹಾಕಾಕ ನಿಮ್ಮಪ್ಪ ದೀಪ ದೀಪ ಹಂಗ.
ಡಿಚ್ಚಕ್ಕ ಡಿಚ್ಚಾಕ.
ಮಾಮ ಮಾ ಮನೆ ಕರ್ಕೊಂಡು ಹೋಗಿ ನೀನು.
ನಡಿ ಹೋಗೋಣ.
ಬಾ ಹೋಗೋ, ನಿನ್ನ ಸುಸ್ತಾಗೈತಿ.